Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ದೆಹಲಿಯಲ್ಲಿ ಸಂಪುಟ ಪುನಾರಚನೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತಾ ಅನ್ನುವಂಥ ಪ್ರಶ್ನೆ ಅನುಮಾನ ಆಗಿದೆ. ಯಾಕಂದ್ರೆ ಬಹುದಿನಗಳಿಂದ, ಒಂದು 4-5 ತಿಂಗಳಿಂದ ಸಂಪುಟ ಪುನಾರಚನೆ ಸಂಪುಟ ಪುನಾರಚನೆ ಅಂತ ಹೇಳ್ತಾ ಇದ್ರು. ಬಿಹಾರ ಚುನಾವಣೆ ಒಂದು ಮುಗಿಲಿ ಅಂತ ಹೇಳ್ತಾ ಇದ್ರು. rahul gandhi ಅವರು ತಾತ್ವಿಕವಾಗಿ ಫೈನ್, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆಗೆ ಮಾತಾಡಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಖುದ್ದಾಗಿ CM Siddaramaiah ಭೇಟಿ ಮಾಡ್ತಿರುವಂತ ಹಿನ್ನೆಲೆಯಲ್ಲಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತಾ ಅನ್ನುವಂಥ ಪ್ರಶ್ನೆ. ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ CM Siddaramaiah ಮಾತನಾಡಲಿದ್ದಾರೆ. ಸಚಿವಾಕಾಂಕ್ಷಿಗಳಲ್ಲಿ ಈಗ ಸಚಿವ ಸ್ಥಾನದ ಕನಸು ಮತ್ತೊಮ್ಮೆ ಚಿಗುರೊಡಿತಾ ಇದೆ. ಕೆಲವು ಆಕಾಂಕ್ಷಿಗಳು ವರಿಷ್ಠರ ಭೇಟಿಗೆ ಅಂತ ದೆಹಲಿಗೆ ಪ್ರಯಾಣ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಕೆಲವರು ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ. ವರಿಷ್ಠರ ಮೇಲೆ ಹೇಗಾದ್ರೂ ಮಾಡಿ ಒತ್ತಡವನ್ನ ಹೇರಲೇಬೇಕು ಅಂತ ಮುಂದಾಗಿರುವಂಥದ್ದು. ನಮಗೊಂದು ಅವಕಾಶವನ್ನ ಕೊಡಿ, ನೀವು ಅವಕಾಶ ಕೊಟ್ಟು ನೋಡಿ, ನಾವು ಕೆಲಸವನ್ನ ಮಾಡ್ತೀವಿ ಅನ್ನೋದನ್ನ ಹೇಳಲಿದ್ದಾರೆ, ಒತ್ತಡವನ್ನ ಹೇರಲಿದ್ದಾರೆ. ಹಿರಿಯ ಶಾಸಕರು ಇನ್ನೊಂದು ಕಡೆಯಲ್ಲಿ ಅವರೂ ಕೂಡ ಒಂದು ನಿರೀಕ್ಷೆಯನ್ನ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಪಕ್ಷಕ್ಕಾಗಿ ನಾವು ಬಹಳ ವರ್ಷಗಳಿಂದ ದುಡ್ದಿದ್ದೀವಿ, ಪಕ್ಷ ಹೇಳಿದ್ದನ್ನೆಲ್ಲ ಮಾಡಿದ್ದೀವಿ, ನಮ್ಗೆ ಅವಕಾಶ ಕೊಟ್ಟಾಗ, ಅಧಿಕಾರ ಕೊಟ್ಟಾಗ ಅದನ್ನ ಬಹಳ ಚೆನ್ನಾಗಿ ನಮ್ಮ ಕೈಗಾದಂಗೆನೆ ನಾವು ನಿರ್ವಹಿಸಿದ್ದೀವಿ, ಈಗ ಮತ್ತೊಮ್ಮೆ ನಮ್ಗೆ ಅವಕಾಶ ಬೇಕು ಅಂತ ಅವರೂ ಕೂಡ ಸಾಲಿನಲ್ಲಿ ನಿಂತಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಈಗಾಗಲೇ ಸಂಪುಟದಲ್ಲಿರುವ ಸಚಿವರುಗಳಿಗೆ ಒಂದು ಭಯ ಇದೆ, ನಮ್ಮನ್ನೇನಾದ್ರೂ ಹೊರಗಡೆ ಕಳಿಸ್ಬಿಡ್ತಾರ, ಈಗ ಹೊಸಬ್ರನ್ನ ಇನ್ ಮಾಡ್ಕೋಬೇಕು ಅಂತ ಅಂದ್ರೆ ಹಳೆಬ್ರನ್ನ ಅಂದ್ರೆ ಆಲ್ರೆಡಿ ಇರೋರ್ನ ಔಟ್ ಮಾಡ್ಲೇಬೇಕಲ್ಲ, ಸೊ ನಮ್ಗೇನಾದ್ರೂ ಹೋಗ್ಬಿಡುತ್ತಾ ಸಚಿವ ಸ್ಥಾನ, ಅಧಿಕಾರ ಏನಾದ್ರು ಕಿತ್ಕೊಬಿಡ್ತಾರಾ, 2.5 ವರ್ಷ ಆಯ್ತು ಬಿಟ್ಕೊಡಿ ಅಂತ ಏನಾದ್ರು ಹೇಳ್ಬಿಡ್ತಾರಾ, ಇಲ್ಲ ಅಂತ ಹೇಳಿದ್ರೆ ಪಕ್ಷಕ್ಕಾಗಿ ತ್ಯಾಗ ಮಾಡಿ ಅಂತ ಏನಾದ್ರು ಹೇಳ್ಬಿಡ್ತಾರಾ ಅನ್ನೋದೊಂದು ಅನುಮಾನ ಅವ್ರುಗಳಿಗೆ. ಹಾಗಾಗಿ ಅವರ ಸಚಿವ ಸ್ಥಾನವನ್ನ ಉಳಿಸ್ಕೊಳ್ಳೋದಕ್ಕೂ ಕೂಡ ಕೆಲವರು ಈಗಾಗ್ಲೇನೆ ಪೈಪೋಟಿಗೆ ಬಿದ್ದುಬಿಟ್ಟಿದ್ದಾರೆ. ಹೀಗಾಗಿ ಇವತ್ತು ಕೆಲವು ಸಚಿವರು ಕೂಡ ವರಿಷ್ಠರನ್ನ ಭೇಟಿಯಾಗಿ ಒತ್ತಡವನ್ನ ಹೇರಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸಂಪುಟದಿಂದ ನಮ್ಮನ್ನು ಮಾತ್ರ ಹೊರಗೆ ಹಾಕಬೇಡಿ ಅಂತ ವರಿಷ್ಠರ ಮನವೊಲಿಕೆ ಮಾಡಬಹುದಾದ ಸಾಧ್ಯತೆ ಇದೆ. ಹೀಗಾಗಿ ಕೆಲವು ಸಚಿವರು ದೆಹಲಿ ಕಡೆಗೆ ಆಲ್ರೆಡಿ ಪ್ರಯಾಣ ಮಾಡ್ತಾ ಇದ್ದಾರೆ. ಭೈರತಿ ಸುರೇಶ್ ಅವರು, ಜಮೀರ್ ಅವರು, BK Hariprasad ಅವರು, TB Jayachandra ಅವರು, ಬೇಳೂರು ಗೋಪಾಲಕೃಷ್ಣ ಅವರು, ತಿಪಟೂರಿನ ಷಡಕ್ಷರಿ ಅವರು, ನರೇಂದ್ರ ಸ್ವಾಮಿ ಅವರು, ಬಂಗಾರಪೇಟೆ ನಾರಾಯಣ ಸ್ವಾಮಿ, ಇವರೆಲ್ಲರೂ ಕೂಡ ದೆಹಲಿ ಕಡೆಗೆ ಪ್ರಯಾಣ ಮಾಡ್ತಾ ಇರೋದು. ಕೆಲವರು ತಮ್ಮ ಸ್ಥಾನಮಾನವನ್ನು ಉಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ ಕೆಲವರು ನಮಗೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಂತೂ ಒಂದಷ್ಟು ಬಿರುಸಿನ ಚಟುವಟಿಕೆಗಳಾಗ್ತಾ ಇರೋದಂತೂ ಹೌದು. ಇವತ್ತು ಖುದ್ದಾಗಿ siddaramaiah ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಮಾತನಾಡಲಿದ್ದಾರೆ. ಅಂದ್ರೆ ಸದ್ಯ ರಾಜ್ಯದಲ್ಲಿ ಏನ್ ಪರಿಸ್ಥಿತಿ ಇದೆ ಅಂದ್ರೆ ಶಾಸಕರುಗಳು ಏನ್ ಬೇಡಿಕೆ ಇಡ್ತಾ ಇದ್ದಾರೆ ಮತ್ತು ಆಲ್ರೆಡಿ ಸಂಪುಟದಲ್ಲಿರುವಂತಹ ಸಚಿವರುಗಳು ಏನ್ ಬೇಡಿಕೆ ಇಡ್ತಾರೆ ಅದೆಲ್ಲವನ್ನ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದೆ ಹೇಳ್ಬೇಕಾಗತ್ತೆ. ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈಗ ನಾವು ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕಾ ಆರ್ ಮಾಡಬಾರ್ದಾ? ಮಾಡಿದ್ರೆ ಏನಾಗುತ್ತೆ, ಮಾಡದೆ ಇದ್ರೆ ಏನಾಗತ್ತೆ, ಮಾಡಿದ್ರೆ ಆಗುವ ಪರಿಣಾಮಗಳೇನು ಮತ್ತು ಅದನ್ನ ಬ್ಯಾಲೆನ್ಸ್ ಮಾಡೋದು ಹೆಂಗೆ, ಮಾಡದೇ ಇದ್ರೆ ಆಗುವ ಪರಿಣಾಮಗಳು ಏನು ಮತ್ತು ಅದನ್ನ ಬ್ಯಾಲೆನ್ಸ್ ಮಾಡೋದು ಹೆಂಗೆ. ಸೊ ಇದಿಷ್ಟರ ಬಗ್ಗೆಯೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೋದು ಅಥವಾ ಅವ್ರ ಮುಂದೆ ಹೇಳ್ಬೋದು ಹಿಂಗಿಂಗಿದೆ ಪರಿಸ್ಥಿತಿ ಸ್ಥಿತಿಗತಿ ಅಂತ. ನವೆಂಬರ್ 21ಕ್ಕೆ 2.5 ವರ್ಷ ಕಂಪ್ಲೀಟ್ ಆಗತ್ತೆ. ಸೊ ಹಾಗಾಗಿ ಮೊದಲಿಂದಲೂ ಕೂಡ ಬೇಡಿಕೆ ಇತ್ತು ಸಚಿವ ಸಂಪುಟ ಪುನರ್ರಚನೆ ಮಾಡಿ ಮಾಡಿ ಅಂತ. ಸೊ ಮಾಡೋಣ ಅಂತ ಹೇಳಬಹುದು. ಆಗ ಮಲ್ಲಿಕಾರ್ಜುನ ಖರ್ಗೆ ಅವರು ಅದಕ್ಕೇನು ಹೇಳ್ತಾರೆ, ಓಕೆ ಫೈನ್ ಮಾಡಿ ಅಂತ ಹೇಳಿದ್ರೆ ಆಗ ಒಂದಷ್ಟು ಬೆಳವಣಿಗೆಗಳಾಗತ್ತೆ. ಯಾರನ್ನ ಹೊರಗಾಕ್ತಾರೆ, ಯಾರನ್ನ ಕರ್ಕೊಂಡು ಬರ್ತಾರೆ. ಆಗ ಒಂದಷ್ಟು ಜನ siddaramaiah ನವ್ರ ನಿವಾಸಕ್ಕೆ ಭೇಟಿ ಕೊಡೋದು, DCM ನಿವಾಸಕ್ಕೆ ಭೇಟಿ ಕೊಡೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಆಗೋದು, ಮಾಧ್ಯಮಗಳ ಮುಂದೆ ಮಾತಾಡೋದು, ಇದೆಲ್ಲ ಆಗತ್ತೆ. ಇಲ್ಲ, ಯಥಾಸ್ಥಿತಿ ಮುಂದುವರಿಲಿ, ಯಾವುದೇ ಸಚಿವ ಸಂಪುಟ ಪುನರ್ರಚನೆ ಬೇಡ, ಸದ್ಯಕ್ಕೆಲ್ಲ ಹೆಂಗ್ ನಡೀತಿದೆಯೋ ಹಂಗೆ ನಡ್ಕೊಂಡು ಹೋಗ್ಲಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ರು ಕೂಡ ಒಂದಷ್ಟು ಬೆಳವಣಿಗೆಗಳನ್ನು ನಿರೀಕ್ಷಿಸಬಹುದು. ಯಾಕಂದ್ರೆ ತುಂಬಾ ಜನ ಡಿಸೆಂಬರ್ ನಂತರ ಡಿಸೆಂಬರ್ ನಂತರ ಅಂತ ಹೇಳ್ತಾರೆ. dk shivakumar ಅವರು ಮಾತಾಡ್ತಾ ಇದ್ದಾರೆ, ನೋಡೋಣ ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳೋಣ ಬನ್ನಿ.
ಅಷ್ಟು ಬಿಟ್ಟರೆ ನಾನು ಯಾವ
ಪೂರ್ತಿ ಇಡೀ ರಾಜ್ಯಾದ್ಯಂತ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದೆ, ಎಲ್ಲ ಸಂಪುಟ ಪುನರ್ರಚನೆ ಎಲ್ಲ ಚರ್ಚೆ ಆಗ್ತಾ ಇದೆ ಸರ್. ನೀವು ಈ ಸಂದರ್ಭದಲ್ಲಿ ಭೇಟಿಯಾಗಿ ಪಕ್ಷ ಅದು ಅಂದ್ರೆ ಹೆಂಗೆ?
ಗರಿನೂ ಇಲ್ಲ. ಇಲ್ಲ, ನಿಮ್ಮ ಪಾರ್ಟಿ ಇದ್ದರೆ ನಾವು ನೀವೆಲ್ಲ, ಪಾರ್ಟಿ ಇದ್ದರೆ ನಾವು ನೀವೆಲ್ಲ.
ಹಾಂ ಸರ್, ಹಾಂ ಸರ್, ಇದು ಯಾವ ವಿಚಾರವೂ ಚರ್ಚೆ ಆಗಿಲ್ಲ ಯಾಕಂದ್ರೆ ಪ್ರಮುಖವಾಗಿ ಕೇಳಿಬಂದಿದೆ ಈಗ ಸಚಿವ ಸಂಪುಟ ವಿಸ್ತರಣೆ, ಇವಾಗ CM ಭೇಟಿ ಆಗ್ತಾರೆ.
ನಡೀರಿ, ಶ್ಯಾಮ್ ದಿವಾನ್ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೀನಿ, ನಡೀರಿ.
ಏನ್ ಸರ್ ಸಮಾಚಾರ ಸರ್? ಶ್ಯಾಮ್
ಈಗ ಮೊನ್ನೆ ಮೇಕೆದಾಟದು ನಮಗೆ ಬಂದಿದೆ.
ಫೇವರ್ ಆಗಿ
ಆ ಲಾಯರ್ಗೆ ಹೋಗಿ ಕೃತಜ್ಞತೆ ಹೇಳಬೇಕು. ಮುಂದಕ್ಕೆ ನಾವೇನು ಮಾಡಬೇಕು, ಯಾಕೆಂದರೆ ನಾಳೆ CNL meeting ಇಟ್ಕೊಂಡಿದ್ದಾರೆ. ಸೊ CNL meeting CM fix ಆಗಿದೆ. ಅದು ನಾವೇನು ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಡೈರೆಕ್ಷನ್ಸ್ನ ಚರ್ಚೆ ಮಾಡಬೇಕು. ಅದಕ್ಕೆ ಅವ್ರ ಅಡ್ವೈಸ್ ಕೇಳ್ಬಿಟ್ಟು ಯಾವ ರೀತಿ ಮುಂದಕ್ಕೆ ಹೋಗಬೇಕು ಅಂತೇಳಿ ಅವ್ರನ್ನೆಲ್ಲ ಅಡ್ವೈಸ್ ತೊಗೋಬೇಕು.
ಸರ್, ಇವತ್ತು ಪ್ರಧಾನಿಯನ್ನು ಭೇಟಿ ಆಗ್ತಾ ಇದ್ದಾರೆ CM ಅವರು. ತಾವು
ನನಗೂ ಹೇಳಿದ್ದಾರೆ, ಬಟ್ ನನಗೊಂದು ಫ್ಯಾಮಿಲಿ ಕಮಿಟ್ಮೆಂಟ್ ಇದೆ, ನಾನು ನೋಡ್ತೀನಿ ಮನೇಲಿ ಮಾತಾಡ್ಬಿಟ್ಟು.
ಸರ್
ಹಾಂ,
ಅಲ್ಲ, ಯಾಕಂದ್ರೆ ರಾಜ್ಯದ ಜಲಯೋಜನೆಗಳಲ್ಲಿ ಪ್ರಸ್ತಾಪ ಆಗುತ್ತಾ ಸರ್ಕಾರದ ಪರವಾಗಿ?
ಇರಲಿ, ಅವೆಲ್ಲ ಇರಲಿ. CM ಎಲ್ಲ ನಾವೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೀವಲ್ಲ.
ಹಾಂ ಸರ್, ಯಾವ್ಯಾವ ವಿಚಾರ ಅಂತ ಸರ್ ಜಲಯೋಜನೆ?
ಎಸ್ ನೋಡಿ, ನಿನ್ನೆ dk shivakumar ಅವ್ರ ಪ್ರತಿಕ್ರಿಯೆ ಸೇಮ್ ಇತ್ತು. ನಾನೇನು ಬ್ಲ್ಯಾಕ್ ಮೇಲ್ ಮಾಡಲ್ಲ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅಂತ. ಅಗೇನ್ ಅದನ್ನೇ ಹೇಳ್ತಾ ಇದ್ದಾರೆ ಅವರು, ಪಕ್ಷ ಇದ್ರೆ ನಾವು, ಪಕ್ಷ ಇದ್ರೆ ಮಾತ್ರ ನಾವು ಅನ್ನೋದನ್ನ ಇನ್ಯಾವುದನ್ನು ಹೇಳುವಂಥ ಗೋಜಿಗೆ ಹೋಗ್ತಾ ಇಲ್ಲ, ಯಾಕೆ ಬೇಕು ಸುಮ್ಮನೆ ತಕರಾರು ಅಂತ. ಬಟ್ ಅವರ ಮುಖ ಭಾವನೆಗಳನ್ನು ನೋಡಿದಾಗ ಸದ್ಯಕ್ಕೆ ಅವರ ಇಷ್ಟದಂತೆ ಅವರ ಪರದಂತೆ ಏನು ಆದಂಗೆ ಕಾಣಿಸ್ತಾ ಇಲ್ಲ ಅನ್ನೋದನ್ನು ಮೇಲ್ನೋಟಕ್ಕೆ ಹೇಳಬಹುದು. ಯಾಕಂದರೆ ತುಂಬ ನಾರ್ಮಲ್ ಆಗಿ ತುಂಬ ಕೂಲಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. CM ಪ್ರಧಾನಿಯವರನ್ನು ಭೇಟಿ ಆಗ್ತಾ ಅದೆಲ್ಲ ನಾರ್ಮಲ್ಲು, ನಾವೆಲ್ಲ ರೆಡಿ ಮಾಡಿಕೊಟ್ಟಿದ್ದೀವಿ, ನಾನು ಹೋಗಬೇಕಾಗಿತ್ತು ಆದರೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ವಿಚಾರನೂ ಚರ್ಚೆನೆ ಮಾಡಿಲ್ವಾ ನೀವು ಅಂತ ಅಂದಾಗಲೂ ಕೂಡ ಅದಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಹೇಳಿದ್ದು ಸ್ಪಷ್ಟವಾಗಿ ಇದೊಂದನ್ನೇ, ಪಕ್ಷ ಇದ್ದರೆ ನಾವು ಅನ್ನೋದನ್ನು. ಅದು ಯಾರಿಗೆ ಹೇಳಿದ್ರು, ಯಾತಕ್ಕಾಗಿ ಅದನ್ನೇ ಹೇಳಿದ್ರು ಅನ್ನೋದು ಗೊತ್ತಿಲ್ಲ. dk shivakumar ಅವರಂತೂ CM ಆಗಲೇಬಾರ್ದು ಅಂತ ಒಂದು ಬಣ ಹಟ್ಟಕ್ಕೆ ಬಿದ್ದುಬಿಟ್ಟಿದೆ. ಇನ್ನೊಂದು ಕಡೆಯಲ್ಲಿ ನಾನು KPCC ಅಧ್ಯಕ್ಷ ಸ್ಥಾನವನ್ನು ಸೇರಿಸಿ ಯಾವುದನ್ನು ಬಿಟ್ಕೊಡಲ್ಲ ಅನ್ನೋದನ್ನ dk shivakumar ಅವರು ಹೇಳ್ತಾ ಇದ್ದಾರೆ. ಸದ್ಯದ ಬೆಳವಣಿಗೆನ ನೋಡಬೇಕಾಗತ್ತೆ. ಇದು ದೆಹಲಿಯಲ್ಲಿಗೆ dk shivakumar ಅವರ ಪ್ರತಿಕ್ರಿಯೆ ಆಗಿದ್ದು, ಈಗ CM ಕೂಡ ಭೇಟಿ ಕೊಡ್ತಾರೆ. ಆ ನಂತರದ ಬೆಳವಣಿಗೆಯನ್ನು ನೋಡೋಣ.